ಇವತ್ತು ಯಾವ ಊರಿನಲ್ಲಿ ಬಗರುಕುಂ ಇಲ್ಲ. ನೀವು ಇದೊಂದ್ರ ಮೇಲೆ ಯಾಕೆ ಟಾರ್ಗೆಟ್ ಮಾಡಿದ್ರಿ? ಆರು ವರ್ಷದಿಂದ ಒಂದು ಇಲ್ಲಿಗೆಲ್ಲ ಸರ್ಕಾರಿ ಜಾಗ ಮನೆ ಕಟ್ತಾರೆ ಅಂತಾರೆ. ನೀ ಏನು ದನ ಫಸ್ಟ್ ನಾವು ಸಸ್ಪೆಂಡ್ ಮಾಡಿ ಸರ್ವಮಯ ಆಗೈತೆ ಬಗರುಕುಂ ಮನೆ ಕಟ್ಟಂಥದ್ದು, ಸರ್ಕಾರಿ ಜಾಗ ಒತ್ತುವರಿ ಮಾಡೋಂಥದ್ದು.
ಶಿಕ್ಷಣ ಸಚಿವ ಮಧು ಬಂಗಾರಪ್ಪನವರ ಸ್ವಕ್ಷೇತ್ರದಲ್ಲಿ ಸದ್ದು ಮಾಡಿದೆ JCB. ಶಿಕ್ಷಣ ಸಚಿವ ಮಧು ಬಂಗಾರಪ್ಪನವರು ನಾವು ಮನೆ ಕಟ್ಟುವಂತ ಕೆಲಸ ಮಾಡುತ್ತೇವೆ ಹೊರತು ಮನೆ ಒಡೆಯುವಂತ ಕೆಲಸ ಮಾಡುವುದಿಲ್ಲ ಎಂದು ಹೇಳುತ್ತಿದ್ರು. ಆದ್ರೆ ಈಗ ಇಂತಹ ಘಟನೆ ಅವರ ಸ್ವಕ್ಷೇತ್ರದಲ್ಲಿ ನಡೆದಿರುವ ಬಗ್ಗೆ ಜನರ ಆಕ್ರೋಶ. ಹೌದು, ಸೊರಬ ತಾಲೂಕಿನ ಅಗಸನಹಳ್ಳಿಯಲ್ಲಿ ಅಕ್ರಮವಾಗಿ ಮನೆ ಕಟ್ಟಲಾಗಿದೆ ಎಂದು ಕಟ್ಟಿದಂತಹ ಮನೆ ಒಡೆದು ಹಾಕಿರುವ ಘಟನೆ ನಡೆದಿದೆ. ತಾಲೂಕಿನ ಅಗಸನಹಳ್ಳಿಯ ನಿವಾಸಿಯಾದ ವಕೀಲ ರವಿಚಂದ್ರ ಎಂಬುವವರು ಮನೆ ಕಟ್ಟಿದ್ರು. ಇದು ಅಕ್ರಮವಾಗಿ ಕಟ್ಟಲಾಗಿದೆ ಎಂದು ಸೊರಬ ತಾಲೂಕು ದಂಡಾಧಿಕಾರಿಯಾದ ಮಂಜುಳಾ ಹೆಗ್ಡಾಳ್ ರವರು JCB ತೆಗೆದುಕೊಂಡು ಹೋಗಿ ಏಕಾಏಕಿ ಮನೆ ನೆಲಸಮ ಮಾಡಿದ್ದಕ್ಕೆ ಸೊರಬ ವಕೀಲರ ಸಂಘದಿಂದ ತೀವ್ರ ಆಕ್ರೋಶ ವ್ಯಕ್ತವಾಗುತ್ತಿದೆ.
ಒಂದು ಮನೆ ಫುಲ್ ಸ್ಟ್ರಕ್ಚರ್ ಆಗಿ ಅದು ಇನ್ನೇನು ಓಪನಿಂಗ್ ಮಾಡೋ ಸರಿ ಎಲೆಕ್ಟ್ರಿಫಿಕೇಶನ್ ಆದ ಮೇಲೆ ಯಾವ ರೀತಿ ಕಾನೂನು ಕೇಳಬೇಕಂತ ನೀವು ಅವ್ರು ಹೇಳ್ತಾರೆ. ಸುಮ್ಮನೆ ಊರಾಗ ರಾಜಕೀಯ ಇರ್ತವೆ, ಗುಂಪಿಸಮ್ ಇರ್ತವೆ, ಬಡವ ಶ್ರೀಮಂತ ಸಾಸಮ ಇರ್ತವೆ, ಏನಾರು ಇರ್ತವೆ. ಅಷ್ಟು ವರ್ಷದಿಂದ ಏನು ಮಾಡಿರ್ತವೆ ಒಂದು ಪ್ರಶ್ನೆ ಕೇಳಿ ಯಾಕೆ ಅವ್ರ ಮೇಲೆ ನಿಮ್ಮ ನೀವು ನೋಟ್ಸ್ ಕೊಡ್ತಾ ಇರ್ಬೇಕಾಯ್ತು. ನಿಮ್ಮ ಗ್ರಾಮ ಪಂಚಾಯತಿ ವಿಲೇಜ್ ಅಕೌಂಟ್ ಇರ್ತಾರೆ, ಅವ್ರು ಯಾಕೆ ಉತ್ತರ ಕೊಡಲಿಲ್ಲ? ಆರ್ I ಯಾಕೆ ಉತ್ತರ ಕೊಡಲಿಲ್ಲ ತಮ್ಗೆ ಆರು ವರ್ಷದಿಂದ ಇಲ್ಲಿಗೆ ಮನೆ ಕಟ್ತಾರೆ ಅಂತ ಹೇಳಿ? ನೀವು ಫಸ್ಟ್ ಅವ್ರ ಮೇಲೆ ಕ್ರಮ ತಗೋ, ಒಂದು ಮಿನಿಟ್, ನೀವು ಅವ್ರ ಮೇಲೆ ಕ್ರಮ ತಗೊಳ್ಳಿ, ವಿ ಎ ಮೇಲೆ ಯಾಕೆ ಕ್ರಮ ತಗೊಳ್ಳಿಲ್ಲ? ಫಸ್ಟ್ ನಾವು ಸಸ್ಪೆಂಡ್ ಮಾಡಿ, ಆರ್ ಎ ಸಸ್ಪೆಂಡ್ ಮಾಡಿ. ಆರು ವರ್ಷದಿಂದ ಒಂದು ಇಲ್ಲಿಗೆಲ್ಲ ಸರ್ಕಾರಿ ಜಾಗ ಮನೆ ಕಟ್ತಾ ಇರ್ಬೇಕಾರೆ ನೀ ಏನು ದನ ಕಾಯ್ದು ಅಂತ ಕೇಳಿದ್ರ ಸರಿ, ಇದಕ್ಕೆ ಉತ್ತರ ಕೊಡ್ರಿ. ಇವತ್ತು ಯಾವ ಊರಿನಲ್ಲಿ ಬಗರುಕುಂ ಇಲ್ಲ, ಕಸ ಕಾಣ್ಕೆರೆ ಆಗಿದೆ. ಇಲ್ಲಿ ಕೊಡಗಿನಿಂದ ಇಲ್ಲಿಂದಲೇ ಶುರುವಾಯಿತು. ಸರ್ವಮಯ ಆಗೈತೆ ಬಗರುಕು ಮನೆ ಕಟ್ಟಂಥದ್ದು, ಸರ್ಕಾರಿ ಜಾಗ ಒತ್ತುವರಿ ಮಾಡೋಂಥದ್ದು. ಇದು ಸ್ಟೇಟ್ ಇಶ್ಯೂ ಆಗೈತಿ, ಸಾಕಷ್ಟು ಕಡೆ ಸಮಸ್ಯೆನೇ ಆಗೈತಿ. ಇದು ಒಂದೇ ಏಕಷ್ಟು ಅವ್ರು ಹೇಳ್ತಾರೆ ಮೇಡಮ್, ಯಾವುದೋ ಕಾರಣ ಕೇಳ್ತಾರೆ. ನೀವು ಇದೊಂದ್ರ ಮೇಲೆ ಯಾಕೆ ಟಾರ್ಗೆಟ್ ಮಾಡಿದ್ರಿ?
ಈ ಸಂದರ್ಭ ಹಿರಿಯ ವಕೀಲರಾದ ನಾಗಪ್ಪನವರು ಮಾತನಾಡಿ, ಸೊರಬ ತಹಶೀಲ್ದಾರ್ ಅವರು ಏಕಾಏಕಿ ಮನೆ ಒಡೆದು ಹಾಕಿರುವುದು ಸರಿಯಲ್ಲ ಮತ್ತು ರವಿಚಂದ್ರ ಅವರಿಗೆ ತಾಲೂಕು ಆಡಳಿತದಿಂದ ಹಕ್ಕುಪತ್ರ ಮತ್ತು ನಿವೇಶನಕ್ಕೆ ಜಾಗದ ಚೆಕ್ ಬಂದಿ ನೀಡಲಾಗಿದೆ. ಅದೇ ಜಾಗದಲ್ಲಿ ಅವರು ನಿವೇಶನವನ್ನ ಮಾಡಿಕೊಂಡಿದ್ದಾರೆ. ಇಷ್ಟೆಲ್ಲ ಇದ್ದರೂ ಕೂಡ ಇವರು ಯಾವುದೇ ರೀತಿಯ ಕಾನೂನುಗಳನ್ನ ಪಾಲಿಸದೆ ಕಾನೂನುಗಳನ್ನ ಗಾಳಿಗೆ ತೂರಿ ಮನೆ ಒಡೆದು ಹಾಕಿರುವುದು ತಪ್ಪು. ರವಿಚಂದ್ರ ಅವರಿಗೆ ಯಾವುದೇ ರೀತಿಯ ಕಾನೂನು ನೋಟಿಸು ಅಥವಾ ಅವರ ಗಮನಕ್ಕೆ ಬರದೇ ಇರುವ ಹಾಗೆ ಹೋಗಿ ಮನೆಯನ್ನ ನೆಲಸಮ ಮಾಡಲಾಗಿದೆ. ಈ ವಿಚಾರವಾಗಿ ನಾವು ಎಸಿಯವರ ಗಮನಕ್ಕೂ ತಂದಿದ್ದೇವೆ. ತಹಶೀಲ್ದಾರರ ವಿರುದ್ಧ ನಾವು ಮುಂದಿನ ದಿನಗಳಲ್ಲಿ ಸೊರಬ ವಕೀಲರ ಸಂಘದಿಂದ ಕಾನೂನು ಸಮರ ಮಾಡುತ್ತೇವೆ ಎಂದು ಹೇಳಿದ್ದಾರೆ.
ಇವತ್ತು ಅಗಸನಹಳ್ಳಿ ಗ್ರಾಮದ ರವಿಚಂದ್ರ ಅಂತಕ್ಕಂಥವ್ರದ್ದು ಮನೆಯನ್ನು ತಹಸೀಲ್ದಾರ್ ಅವರು ಏಕಾಏಕಿ ವಿತೌಟ್ ನೋಟಿಸ್ ಕೊಡದೆ, ಕಾನೂನು ಕ್ರಮಗಳನ್ನು ಕೈಗೊಳ್ಳದೆ ಅದನ್ನು ತೆರವುಗೊಳಿಸಿದ್ದಾರೆ, ಅದನ್ನು ಡೆಮಾಲಿಷ್ ಮಾಡಿದ್ದಾರೆ ಅನ್ನೋ ವಿಚಾರದಲ್ಲಿ ವಕೀಲರ ಸಂಘದ ವತಿಯಿಂದ ಎಲ್ಲ ನಮ್ಮ ವಕೀಲ ಮಿತ್ರರ ಸಹಯೋಗದೊಳಗೆ ಒಂದು ಮನವಿಯನ್ನು ಕೊಡಲಾಯಿತು. ಮತ್ತು ಕಾನೂನಿನ ಕೈಯಲ್ಲಿ ಯಾಕೆ ತೆಗೆದುಕೊಂಡ್ರಿ ಅನ್ನುವಂಥ ಪ್ರಶ್ನೆಯನ್ನು ಸಹಾಯಕ ಕಮಿಷನರ್ ಆಗಿರ್ತಕ್ಕಂಥ ಅಸಿಸ್ಟೆಂಟ್ ಕಮಿಷನರ್ ಅವರಲ್ಲಿ ಮನವಿ ಮಾಡಿ ಮತ್ತು ಮಾಹಿತಿಯನ್ನು ತಿಳಿಸಿ ಅದಕ್ಕೆ ಮುಂದಿನ ಕ್ರಮವನ್ನು ಏನು ಅಕ್ರಮವಾಗಿ ತಹಸೀಲ್ದಾರ್ ಅವರು ಕಾನೂನನ್ನು ಕೈಯಲ್ಲಿ ತೆಗೆದುಕೊಂಡು ಕ್ರಮ ಜರುಗಿಸಿದ್ದಾರೆ, ಆ ಬಿಲ್ಡಿಂಗನ್ನು ಒಡಿಲಿಕ್ಕೆ ಕಾರಣಕರ್ತರಾಗಿದ್ದಾರೆ, ಅವರ ವಿರುದ್ಧ ಅದರ ಕಾನೂನಿನ ಕ್ರಮಗಳನ್ನು ಕೈಗೊಳ್ಳಬೇಕು ಅನ್ನುವಂಥ ಮಾಹಿತಿಯನ್ನು ಚರ್ಚೆ ಮಾಡಲಾಯಿತು.
ಒಟ್ಟಾರೆ ಮುಂದಿನ ದಿನಗಳಲ್ಲಿ ಈ ಪ್ರಕರಣ ಏನಾಗುತ್ತದೆ, ಯಾವ ರೂಪ ಪಡೆಯುತ್ತದೆ ಎಂಬುದನ್ನ ಕಾದು ನೋಡೋಣ. ಯಾಕಂದ್ರೆ ಈ ವಿಚಾರ ರಾಜಕೀಯ ರೂಪ ಪಡೆಯುವ ಸಾಧ್ಯತೆ ಇದೆ. ಕೆಲವರು ರಾಜಕೀಯ ದ್ವೇಷಕ್ಕೆ ಈ ರೀತಿ ಮಾಡಲಾಗಿದೆ ಎಂಬ ಮಾತು ಕೇಳಿ ಬರುತ್ತಿದ್ದು, ಏಕಾಏಕಿ ಮನೆ ಕೆಡಗುವಷ್ಟು ಇಷ್ಟು ಹೊಲಸು ರೀತಿಯಲ್ಲಿ ರಾಜಕೀಯ ಮಾಡಬೇಕಾ, ಈ ರೀತಿಯೂ ಮಾಡುತ್ತಾರಾ ಎಂದು ರಾಜ್ಯದ ಜನರು ಮಾತನಾಡುತ್ತಿದ್ದಾರೆ. ಇದಕ್ಕೆಲ್ಲ ಶಿಕ್ಷಣ ಸಚಿವ ಮಧು ಬಂಗಾರಪ್ಪನವರೇ ಉತ್ತರ ನೀಡಬೇಕು. Vijay Gowli, news twelve Kannada, Soraba.
T V twelve Kannada, ಇದು ಕನ್ನಡಿಗರ ಧ್ವನಿ.